ಸರ್ ನಮಸ್ಕಾರ, ನನ್ನ ಹೆಸರು ಸುರೇಶ್ ಸುರೇಶು ನಾನು ಕೊಡಗಿನವರು, ನಮ್ಮದು ಸೂರ್ಲೆಬಿ ಬಂದು ಮಡಿಕೇರಿಯವರು. ನಾನು ಇಲ್ಲಿ ಬಂದು ಇಪ್ಪತ್ತೆಂಟು ವರ್ಷ ಆಯಿತು. ನಾನು ಇಂದಿರಾನಗರ ಡಬಲ್ ರೋಡಲ್ಲಿ ತಳ್ಳೋ ಗಾಡೀಲಿ ಫ್ರೈಡ್ ರೈಸ್ ನೂಡಲ್ಸು ಹಾಕ್ಕೊಂಡಿದ್ದೀನಿ. ನನಗೆ ಅಲ್ಲಿ ಇಪ್ಪತ್ತೆಂಟು ವರ್ಷದಿಂದ ಆಗಿರೋದ್ರಿಂದ ನನಗೆ ಆಸೆ ಇತ್ತು, ಒಂದು ಮನೆ ತಗೋಬೇಕು, ಮಕ್ಳ ಮರಿಗೆ ಒಂದು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಒಂದು ಮನೆ ಬೇಕು ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡು ಇನ್ಪೆಂಟು ಅಂತ ಕಸ್ಟಮರು ನನ್ನ ಅಂಗಡಿಗೆ ಊಟಕ್ಕೆ ಬರ್ತಾಯಿದ್ರು. ಅವರಿಗೆ ಮನೆ ಬೇಕು ಅಂತ ಹೇಳಿದ್ದಕ್ಕೆ ನನ್ನ ಫ್ರೆಂಡ್ದೇ ಒಂದು ಮನೆ ಇದೆ ತಗೊಳ್ಳಿ ಅಂತೇಳಿ ಹೇಳಿದ್ರಿಂದ ನಾನು ಇನ್ಪೆಂಟ್ ಅವ್ರನ್ನ ಕರ್ಕೊಂಡೋಗಿ ಕಗ್ಗದಾಸಪುರದಲ್ಲಿ ಒಂದು ತರ್ಟಿ ಫಾರ್ಟಿದು ಒಂದು ಎರಡು ಫ್ಲೋರ್ ಮನೆ ಇರೋದನ್ನ ತೋರಿಸಿದ್ರು ಸರ್. ಆ ತೋರಿಸಿ ಆದಮೇಲೆ ಆಮೇಲೆ ಇನ್ಪೆಂಟ್ ಅವರು ಮತ್ತು ಇವರು ಕಲ್ಯಾಣ ಸುಂದರಮ್ಮ ಮತ್ತು ಭವ್ಯ ಇಬ್ಬರು ಮನೆ ಓನರ್ ಸರ್ ಅವರು. ಅವ್ರ ಹತ್ರ ಮಾತಾಡಿ ಆದಮೇಲೆ ನಾವು ಮಾತುಕತೆ ಮಾಡಿ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಕೂತ್ಕೊಂಡು ಮಾತುಕತೆ ಎಲ್ಲ ಆಗಿ ಒಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷಕ್ಕೆ ಓಕೆ ಆಯ್ತು ಸರ್ ನನಗೆ. ಆಮೇಲೆ ಟೋಕನ್ ಅಡ್ವಾನ್ಸ್ ಐದು ಸಾವಿರ ರೂಪಾಯಿ ಕೊಟ್ರಿ. ಐದು ಐದು ಸಾವಿರ ಕೊಟ್ಟಾದಮೇಲೆ ನನಗೆ ಕ್ಯಾಶು ಬೇಕು ಇಲ್ಲ ಚೆಕ್ ಬೇಕು ಅಂತ ಹೇಳಿದ್ರು. ಮೂವತ್ತು ಲಕ್ಷ ಹದಿನೈದು ಹದಿನೈದು ದಿವಸ ಬಿಟ್ಬಿಟ್ಟು ಹದಿನೈದು ಹದಿನೈದು ಹತ್ತತ್ತು ಲಕ್ಷದ ಮೂರು ಚೆಕ್ ಕೊಟ್ಟೆ ಸರ್. ಮೂರು ಚೆಕ್ ಕೊಟ್ಟಾದಮೇಲೆ ನನಗೆ I C I C bank loan ಇದೆ, ಲೋನು ಕ್ಲಿಯರ್ ಮಾಡಬೇಕು, ಈ ಮೂವತ್ತು ಲಕ್ಷದಲ್ಲಿ ಆಗಲ್ಲ, ಮತ್ತು ನನಗೆ ಐವತ್ತು ಲಕ್ಷ ಬೇಕು ಅಂತ ಹೇಳಿದ್ರು ಸರ್. ನಾನು ಸ್ವಲ್ಪ ಸಾಲ ಅಲ್ಲಿ ಇಲ್ಲಿ ಸಾಲ ಮಾಡಿ ಲೋನೆಲ್ಲ ತಗೊಂಡು ಮತ್ತೆ ಐವತ್ತು ಲಕ್ಷ ಕೊಟ್ಟೆ ಸರ್ ಕಲ್ಯಾಣ ಸುಂದರಮ್ಗೆ ಮತ್ತು ಭವ್ಯಗೆ. ಆಮೇಲೆ ಅವರು ಮೂರು ತಿಂಗಳ ಟೈಮ್ ಬೇಕು ನನಗೆ, ನಂದು I C I C bank loan ಇದೆ, ಅದನ್ನ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೂರು ತಿಂಗಳು ಬಿಟ್ಟು ಆದಮೇಲೆ ಕೇಳಕ್ಕೆ ಹೋದರೆ ಅವರು ಗಲಾಟೆಗೆ ಬಂದರು ಸರ್. ಮನೆ ಹತ್ರ ಹೋದರೆ ನಾಯಿ ಬಿಡೋದು ಮತ್ತು ಮೇಲಿಂದ ಕಲ್ಲು ಇಟ್ಟಿಗೆ ಕಲ್ಲುಗಳನ್ನ ಎತ್ತಿ ಹಾಕ್ತೀನಿ ಅಂತ, ಹಾಲು ಬ್ಲ್ಯಾಕ್ ಎತ್ತಿ ಹಾಕ್ತೀನಿ ಅಂತೇಳಿ ಹೆದರಿಸ್ತಾ ಇದ್ರು ಸರ್.
ಹಲೋ, ಹಾಂ,
ಟೋಟಲ್ ಫಸ್ಟು ನಾವು ಅಗ್ರಿಮೆಂಟ್ ಹಾಕೋಕೆ ಮುಂಚೆ ಎಂಬತ್ತು ಲಕ್ಷ ಕೊಟ್ಟಿದ್ರಿ ಸರ್. ಎಂಬತ್ತು ಲಕ್ಷ ಹಾಂ ಫೋಟೋಸ್ ವಿಡಿಯೋ ಇದೆ ಸರ್, ಇದು ಫೋಟೋಸು ಇದೆ, ವಿಡಿಯೋನೂ ಇದೆ.
ಅದಕ್ಕೇನೋ ಸಾಕ್ಷಿ ಇದೆಯಾ? ಯಾವ ಥರ ತೋರಿಸ್ತೀರಾ ಸಾಕ್ಷಿ?
ಅವರು
ಅಲ್ಲ, ನೀವು ಕ್ಯಾಶ್ ರೀತಿಲಿ ಕೊಟ್ರಾ, ಚೆಕ್ ರೀತಿಲಿ ಕೊಟ್ರಾ, ಯಾವ ರೀತಿ?
ಕ್ಯಾಶಲ್ಲೂ ಕೊಟ್ಟಿದ್ರಿ, ಚೆಕ್ಕಲ್ಲೂ ಕೊಟ್ಟಿದ್ರಿ.
ಕ್ಯಾಶಲ್ಲಿ ಎಷ್ಟು ಕೊಟ್ಟಿದ್ದೀರಾ?
ಕ್ಯಾಶಲ್ಲಿ ಬಂದು ಒಂದು ಐವತ್ತು ಲಕ್ಷ ಕೊಟ್ಟಿದ್ರಿ ಸರ್, ಚೆಕ್ ಬಂದು ಮೂವತ್ತು ಲಕ್ಷ. ಆಮೇಲೆ ಆರ್ ಟಿ ಜಿ ಸಿ ಮಾಡಿದ್ರಿ. ಸೊ ಟೋಟಲ್ ಒಂದು ಕೋಟಿ ಮೂವತ್ತ್ನಾಲ್ಕು ಲಕ್ಷ ಮೋಸ ಮಾಡಿದ್ದಾರೆ ಸರ್.
ಅಂದರೆ ನೀವು ಫುಲ್ ಸೆಟ್ಲ್ಮೆಂಟ್ ಮಾಡಿದ್ದೀರ ಅವ್ರಿಗೆ, ನಿಮ್ಮ ಕಡೆ ಯಾವುದೂ ಬ್ಯಾಲೆನ್ಸ್ ಇಲ್ಲ ಅವ್ರಿಗೆ.
ಹಾಂ ಮಾಡಿದ್ರಿ ಸರ್. ಯಾವುದಿಲ್ಲ ಸರ್. ಅವ್ರು ಕೇಳಿದ್ರೆ ಅವರು ಫೇಕ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಸರ್.
ಮತ್ತೇನಕ್ಕೆ ಅವ್ರು ಬಿಟ್ಕೊಡ್ತಿಲ್ಲ?
ನಮಗೆ ಒಂದು ಕೋಟಿ ಮೂವತ್ತ್ನಾಲ್ಕಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿರೋದು. ಆಮೇಲೆ ಅವರು ಬಂದು ಎರಡು ಪೇಜಿನ ತೆಗೆದ್ಬಿಟ್ಟು ಒಂದು ಕೋಟಿ ಅರವತ್ನಾಲ್ಕಕ್ಕೆ ಮಾಡಿದ್ದಾರೆ. ಮಾಡಿಬಿಟ್ಟು ನನಗೆ ಇನ್ನೂ ದುಡ್ಡು ಬರಬೇಕು ಅಂತ ಹೇಳಿ ಇದು ಮಾಡಿದ್ದಾರೆ. I C I bank ನಾನು ಆರ್ ಟಿ ಜಿ ಸಿ ಮಾಡಿದ್ದೀನಿ, ಮೂವತ್ತ್ನಾಲ್ಕು ಲಕ್ಷ ಆರ್ ಟಿ ಜಿ ಸಿ ಮಾಡಿದ್ದೀನಿ ಸರ್. ಅದನ್ನು ತೊಗೊಂಬಂದು ಅವ್ರ ಕೋರ್ಟ್ಗೆ ಹಾಕ್ಕೊಂಡು ನಾವು ಕೇಳಿದ್ರೆ ಕೊಟ್ಟಿಲ್ಲ, ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟಿಲ್ಲ. ಅವರೇ ತಗೊಂಡು ಮನೇಲೇ ಇಟ್ಕೊಂಡಿದ್ದಾರೆ. ಕೇಳಿದ್ರೆ ನಮಗೆ ನಾವು ಹೋದ್ರಿ ಕೋರ್ಟಿಗೆ ಕೇಳೋಕ್ಕೆ ಅಂತ ಕೊಟ್ಟಿಲ್ಲ. ಆಮೇಲೆ ಇವರು ಇನ್ಫೆಂಟು ಅಂತ ಹೇಳೋರು, ಸರಿ ಹೋದ್ರೆ ಹೋಗ್ಲಿ ಬಿಡು, ನಾನು ನಮ್ಮ ಫ್ರೆಂಡ್ ಅವರು ಇದ್ದಾರೆ ಸತ್ಯಕುಮಾರು, ಮಹೇಂದ್ರ ಕುಮಾರು, ಶ್ರೀಧರು, ಜಾನ್ ಮೋಸಸ್ ಇವರೆಲ್ಲ ಸೇರಿಕೊಂಡು ಒಂದು ಗ್ಯಾಂಗ್. ಇವರು ಬಂದು ಮನೆ ಓನರುಗಳು ಇವರೆಲ್ಲ ಒಂದೇ ಗ್ಯಾಂಗ್ ಸರ್. ನನಗೆ ಇವರು ಲ್ಯಾಂಡ್ ಮಾಫಿಯಾ ಅಂತ ನನಗೆ ಗೊತ್ತಿರಲಿಲ್ಲ ಸರ್. ಇವರು ಇವರೆಲ್ಲ ಸರಿ ಸೀದಾ ಇವರು ಇನ್ಫೆಂಟನವರು ಕರ್ಕೊಂಡು ಹೋದ್ರು ಸರ್. ಕರ್ಕೊಂಡು ಹೋದ್ಮೇಲೆ ಹದಿನೈದು ಲಕ್ಷ ಅಗ್ರಿಮೆಂಟ್ ಮಾಡ್ಕೊತಾರೆ ಸರ್ ಸತ್ಯಕುಮಾರು ಮತ್ತು ಶ್ರೀಧರು. ಜಾನ್.
ಸರ್, ಈಗ ಅವರಿಂದ ನಿಮಗೆ ಪ್ರಾಣ ಬೆದರಿಕೆ ಇದೆಯಾ?
ಹಾಂ ಸರ್.
ಯಾವ ರೀತಿ ಮಾಡಿದ್ದಾರೆ ಮಾಡಿದರೆ
ಸರ್ ಸರ್ ಅವರು ಜೈಲಿಂದ ಬಂದು ಜಾನ್ ಮೋಸಸ್ ಅವರು ಅವರು ನೂರ ಎಂಬತ್ತೆರಡು ಕೇಸಲ್ಲಿ ಜ ಲ್ಯಾಂಡ್ ಮಾಫಿಯಾದಲ್ಲಿ ಒಳಗಡೆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ ಸರ್. ಅದರಿಂದ ನನಗೆ ಒಂದು ದಿನ ಫೋನ್ ಮಾಡಿ ಸತ್ಯಕುಮಾರ್ ಫೋನ್ ಕಾನ್ಫರೆನ್ಸ್ ಕಾಲ್ ಹಾಕಿ ನನಗೆ ಹೇಳ್ತಾರೆ, ನೀನು ಮರ್ಯಾದೆಯಿಂದ ಬೆಂಗಳೂರು ಬಿಟ್ಟು ಓಡೋಗು, ಇಲ್ಲಾಂದ್ರೆ ನಿನ್ನ ಹೆಂಡತಿ ಮಕ್ಕಳನ್ನೆಲ್ಲ ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಜಾನ್ ಮೋಸಸ್ ಎದುರಿಸ್ತಾರೆ ಸರ್.
ಸರ್? ಆಗ ನೀವೇನಾದರೂ ಕಂಪ್ಲೇಂಟ್ ಮಾಡಿದ್ದೀರಾ ಸ್ಟೇಷನಲ್ಲಿ?
ಕಂಪ್ಲೇಂಟ್ ಮಾಡೋಕ್ಕೆ ಅಂದರೆ ಹೋದರೆ ಇದು ಸಿವಿಲ್ ಮ್ಯಾಟ್ರು, ಯಾವ ಸ್ಟೇಷನಲ್ಲಿ ತೊಗೊಳ್ಳಲ್ಲ, ಏನಿಲ್ಲ ಸರ್. ಅದಕ್ಕೆ ನನಗೆ ಸಪೋರ್ಟ್ ಮಾಡೋಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ಇದು ಸಿವಿಲ್ ಮ್ಯಾಟ್ರು, ನೀನೇನಿದ್ರು ಕೋರ್ಟ್ ನೋಡ್ಕೊಳ್ಳಿ ಅಂತಾರೆ ಸರ್. ಅದರಿಂದ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್.
ಈಗ ಫೇಕ್ ಅಗ್ರಿಮೆಂಟ್ ಅಂತಾರಲ್ಲ, ಮಾಡಿದಾರೆ ಅಂದ್ರಲ್ಲ, ಅದು ಕಾಪಿ ಯಾರ ಹತ್ರ ಇದೆ?
ಹಾಂ, ನನ್ನ ಹತ್ರನೇ ಇದೆ ಸರ್ ಅದು ಕಾಪಿ, ನನ್ನ ಹತ್ರನೇ ಇದೆ. ಕಾಪಿ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಮನೆ ಹೆಸರಲ್ಲೆಲ್ಲ ನನ್ನ ಹೆಸರೇ ಬರುತ್ತೆ. ಖಾತಾ ಕಂದಾಯ ಎಲ್ಲ ಮಾಡಿದ್ದೆ.
ಅದನ್ನ ನೀವು ಕೇಳಿದ್ರೆ ತೋರ್ಸೋಕ್ಕಾಗುತ್ತಾ?
ಹಾಂ ಸರ್, ಹಾಂ ತೋರಿಸ್ತೀನಿ ಸರ್.
ಸೈಟದು ಕಾಪಿ ಎಲ್ಲ ತೋರ್ಸೋಕ್ಕಾಗುತ್ತಲ್ವಾ?
ಎಲ್ಲ ಪ್ರೂಫು, ಫೋಟೋಸು, ವೀಡಿಯೋ, ಆಡಿಯೋ ಎಲ್ಲ ಇದೆ ಸರ್.
ನಾನು
ಅದ್ರದ್ದು ಸಹ ಕಾಪಿ ನನ್ನ ಹತ್ರನೇ ಇದೆ, ತೋರಿಸ್ಬೋದು.
ಸರಿ ಸರ್, ಕೊನೆಯದಾಗಿ ಈಗ ನೀವು ತುಂಬ ಕಳ್ಕೊಂಡಿದ್ದೀರಾ, ಜೀವನದಲ್ಲಿ ನೊಂದಿದ್ದೀರಾ, ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಹಾಂ ಸರ್.
ಈಗ ನೀವು ಕಾನೂನು ಪ್ರಕಾರ ಒಂದು ಕಾನೂನು ಪ್ರಕಾರ ಓಡಾಡ್ತಾ ಇದ್ದೀರಾ, ನಿಮ್ಗೇನು ಸಿಗದೆ ಹೋದಲ್ಲಿ, ನ್ಯಾಯ ಸಿಗದೆ ಹೋದಲ್ಲಿ ಏನು ಮಾಡಬೇಕು ಅಥವಾ ಏನು ಹೇಳಬೇಕು ಅಂತ ಇದ್ದೀರಾ?
ಸರ್, ನನಗೆ ಇದು ನ್ಯಾಯ ಸಿಕ್ಕಿಲ್ಲ ಹಾಂ ಸರ್. ಸರ್, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಹೆಲ್ಪ್ ಮಾಡಿಲ್ಲ ಅಂದರೆ ನಾವು ನನ್ನ ಹೆಂಡತಿ ಮಕ್ಕಳು ನಾವು ಸೂಸೈಡ್ ಮಾಡ್ಕೊಂಡು ಸತ್ತೋಗೋದಂತೂ ಗ್ಯಾರಂಟಿ ಸರ್.
ನೀವು ಹೋದಾಗ ಸರ್, ಸ್ಟೇಷನ್ಗೆ ಆಗಲಿ ಎಲ್ಲೇ ಆಗಲಿ ಹೋದಾಗ ಅಧಿಕಾರಿಗಳು ಪ್ರಕ್ರಿಯೆ ಪ್ರತಿಕ್ರಿಯೆ ಹೇಗಿತ್ತು?
ಎಲ್ಲಿ ಸರ್ ಯಾರು ಕೊಡಲ್ಲ. ಒಳಗಡೆ ಹೋಗಿ ಕೂತ್ಕೊಂತೀರಿ, ಇದು ಸಿವಿಲ್ ಮ್ಯಾಟ್ರಪ್ಪ, ಇದು ನಮಗೆ ಏನು ಮಾಡೋಕ್ಕಾಗಲ್ಲ, ದಯವಿಟ್ಟು ನೀವು ಹೋಗ್ಬಿಡಿ.
ಕೇಳಂದ್ರೆ ಕೇಳಿ, ಏನಾದ್ರು ಇದೆಯಾ?